ಮಂಗಳೂರು ಮಹಾನಗರ ಪಾಲಿಕೆಯ ಅವ್ಯವಸ್ಥೆ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಮಾಹಿತಿ ನೀಡಿದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಅವರು ಸೋಮವಾರ ಮಹಾನಗರ ಪಾಲಿಕೆ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪಾಲಿಕೆಯ ವಿವಿಧ ವಿಭಾಗಗಳಿಗೆ ತೆರಳಿ ಪರಿಶೀಲಿಸಿದ ಅವರು ಬಳಿಕ ನಗರ ಪಾಲಿಕೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ನಗರದಲ್ಲಿ ಚಾಲನೆಯಲ್ಲಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಮಾಹಿತಿ ಪಡೆದ ಅವರು ಪ್ರವಾಹ ನಿಯಂತ್ರಣಕ್ಕೆ ನಡೆದಿರುವ ಕಾಮಗಾರಿಗಳ ಕುರಿತು ಚರ್ಚಿಸಿದರು. ನಂತರ ಸ್ಮಾರ್ಟ್ ಸಿಟಿ ಕಚೇರಿಗೆ ಭೇಟಿ ಕೊಟ್ಟು ಇದುವರೆಗೆ ನಡೆದಿರುವ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡೆದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತ Ravichandra Naik, smart city MD Raju ಮೊದಲಾದವರು ಉಪಸ್ಥಿತರಿದ್ದರು.
ಏನೇನು ಸಮಸ್ಯೆಗಳಿದೆ, ಯಾವ ರೀತಿ ಮಾಡಿದ್ರೆ ನಾವು ಇನ್ನೂ ಸಾರ್ವಜನಿಕರಿಗೆ ಹೆಚ್ಚಾಗಿ ನಾವು ಅನುಕೂಲನ ಮಾಡಿಕೊಡ್ಬೋದು ಸಾರ್ವಜನಿಕರಿಗೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಯಿತು. ಮತ್ತು ಉಳಿದಿದ್ದೆಲ್ಲ ನಮ್ಮ ಆ್ಯಸ್ ಯೂಶ್ವಲ್ ಕುಡಿಯೋ ನೀರಿನ ಏನೋ ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ, ಕೆಲವೊಂದೆಲ್ಲ ನಾವು ಜಾಕ್ವೆಲ್ ಆಗಲಿ ಅಥವಾ ಪವರ್ ಸಪ್ಲೈ ರೀತಿ ಹೇಗಿದೆ, ಜೊತೆಗೆ ನಮ್ಮ LED lights ಹಾಕುವಂಥದ್ದು ಪ್ರತಿಯೊಂದು ಎಷ್ಟು 66,000 ಚಿಲ್ಲರೆ ಅಷ್ಟು LED lights ಹಾಕುವುದು ಬಾಕಿ ಇದೆ. ಸ್ಮಾರ್ಟ್ ಸಿಟಿ ಅಂಡರಲ್ಲಿ PPP ಮಾಡೆಲಲ್ಲಿ ಮಾಡ್ತಾ ಇದ್ದಾರೆ. ಅದರದ್ದು ಸ್ವಲ್ಪ ವೇಗವಾಗಿ ಮಾಡಬೇಕು ಅಂತ ಹೇಳಿ ಒಂದು ನಿರ್ದೇಶನ ಕೊಟ್ಟಿದ್ದೀನಿ. ಯಾಕಂದರೆ ಅದು ಈಗ ಮಳೆಗಾಲ ಸ್ವಲ್ಪ ಕಡಿಮೆನೇ, ಮಳೆಗಾಲದ ನಂತರನಾದ್ರು ಈ ವರ್ಷದಲ್ಲಿ 3 ತಿಂಗಳಲ್ಲಿ ಮುಗಿಸ್ಬೇಕು, 3-4 ತಿಂಗಳಲ್ಲಿ ಅಂತ ಒಂದಿದೆ. ಜೊತೆಗೆ ನಮ್ಮ ಈ ವರ್ಷ ಬಜೆಟ್ನಲ್ಲಿ ಆಗಿರುವಂಥದ್ದು ಬಜೆಟ್ ಮತ್ತು ಯಾವ್ಯಾವ ರೀತಿ ಆಗಿದೆ ತೊಗೊಂಡೆ. ಜೊತೆಗೆ ಹಿಂದೆ ಪೆಂಡಿಂಗ್ ಇರುವಂಥ ವರ್ಕ್ಸು, ಈಗ 15 ಫೈನಾನ್ಸ್ ಕಮಿಷನ್ ಆಗಲಿ ಅಥವಾ ಅದಕ್ಕಿಂತ ಹಿಂದೆ ಇರುವಂಥ ಯಾವ್ದಾದ್ರು ಪೆಂಡಿಂಗ್ ವರ್ಕ್ಸ್ ಅದನ್ನು ಕೂಡ ಬೇಗ ಕಂಪ್ಲೀಟ್ ಆಗಬೇಕು ಅಂತ ಒಂದು ನಿರ್ದೇಶನ ನನ್ನ ಕಡೆಯಿಂದ ಹೋಗಿದೆ. ಇಷ್ಟು ಬಿಟ್ಟರೆ ಸ್ವಚ್ಛತೆಗೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಇರುವಂಥ ಪೌರ ಕಾರ್ಮಿಕರು ಅವರಿಗೆ ನಾವು ಮಾಡಿಕೊಡ್ತಿರುವಂಥ ಅನುಕೂಲಗಳು, ಅವರಿಗೆ ವೈದ್ಯಕೀಯ ವೆಚ್ಚ ಅಥವಾ ಅವರಿಗೆ ಏನಾದ್ರು ಸಮಸ್ಯೆ ಇದ್ದಲ್ಲಿ ನಾವು ಮಾಡ್ತಿರುವಂಥ ಒಂದು ಇದು. ಜೊತೆಗೆ ಅವ್ರಿಗೋಸ್ಕರ ರೀಸೆಂಟಾಗಿ ಹೌಸಿಂಗ್ ಸ್ಕೀಮ್ ಅಡಿಲಿ ನಾವು 32 ಮನೆಗಳು ಏನು ಆಲ್ಮೋಸ್ಟ್ ಕಂಪ್ಲೀಷನ್ ಸ್ಟೇಜಲ್ಲಿದೆ, ಅದನ್ನು ಒಂದು ಫಲಾನುಭವಿಗಳನ್ನು ಆಯ್ಕೆ ಶಾಸಕರ ಗಮನಕ್ಕೆ ತಂದು ಅವರೊಂದು ಮೀಟಿಂಗ್ ಮಾಡಿ ಬೇಗ ಮಾಡೋದಕ್ಕೆ ನಾನೊಂದು ನಿರ್ದೇಶನ ನೀಡಿದ್ದೀನಿ. ಯಾಕಂದರೆ ಇನ್ನೇನು ಕಂಪ್ಲೀಷನ್ ಸ್ಟೇಜಲ್ಲಿದೆ, ಯಾರ್ಯಾರು ಎಲ್ಲಿ ಹೋಗ್ತಾರೆ ಅಂತ ಅವ್ರಿಗೂ ಗೊತ್ತಾಗಬೇಕಾಗತ್ತೆ. ಬರೋ ದಿನಗಳಲ್ಲಿ ಇನ್ನೂ 32, 33ರಷ್ಟು 32 ಮನೆಗಳು ಬರೋ ದಿನಗಳಲ್ಲಿ ಇನ್ನೊಂದು ಸೆಕೆಂಡ್ ಫೇಸಲ್ಲಿ ಅದು ಕಂಪ್ಲೀಟ್ ಆಗ್ತದೆ. ಸೊ ಅದನ್ನು ಕೂಡ ನಾವು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಇವಾಗಲೇ ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ಸೂಚನೆ ನೀಡಿದ್ದೀವಿ.